ನಿಮ್ಮೆಲ್ಲ ಮಡ್ಡಿ ಪ್ಲಾಟ್ ಜನರ ಜೊತೆ ಚರ್ಚೆ ಮಾಡ್ತೀನಿ, ನಿಮ್ಮ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸುವಂತ ಕಾರ್ಯ ಮಾಡ್ತೀನಿ ಅಂತ ಹೇಳಿ ದೀಪಾವಳಿ ದಿವಸ ನಾನಲ್ಲಿ ಕೊಣ್ಣೂರು ಗ್ರಾಮಕ್ಕೆ ಹೋದ್ನಿ. ಅಲ್ಲಿ ಶಾಲೆಯಲ್ಲಿ ಸಭೆಯನ್ನು ಮಾಡಿದ್ದೀವಿ. ಶಾಲೆಯಲ್ಲಿ ಸಭೆ ಮಾಡಿದಾಗ ಅಲ್ಲಿರುವಂತ ಮಡ್ಡಿ ಪ್ಲಾಟ್ ಜನ ಏನು ಹೇಳಿದ್ರು, ನೀವು ಇವತ್ತು ಬಂದಿರಿ, ಇಡೀ ನಮ್ಮ ಜಮಖಂಡಿ ಜನ ದೀಪಾವಳಿ ಹಬ್ಬವನ್ನ ಬೆಳಕಿನಲ್ಲಿ ಆಚರಣೆ ಮಾಡಕತ್ತಾರ, ನಾವು ಕತ್ಲಲ್ಲದೀವಿ, ನೀವು ಏನಾರೇ ಮಾಡಿ ಇವತ್ತು ನಮಗೆ ಕರೆಂಟ್ ಕೊಟ್ಟು ಹೋಗ್ಬೇಕು ಅಂತ ಹೇಳಿ ನಮ್ಗೆ ಒತ್ತಾಯ ಮಾಡಿದ್ರು. ಅವತ್ತು ನಾನು KEB AW ಆಗಿರ್ತಕ್ಕಂಥ ವಿಶಾಲ್ ಅವ್ರಿಗೆ ಮಾತಾಡಿದಾಗ ಅವ್ರೇನ್ ಹೇಳಿದ್ರಪ್ಪ ಅಂತಂದ್ರೆ, ಸರ್ ನಮಗೆ ಕರೆಂಟ್ ಕೊಡಕ್ಕೆ ಏನು ತೊಂದರೆ ಇಲ್ಲ, ಅವ್ರ ಮನೆಗಳೇನದಾವ ಅದು ಅನಧಿಕೃತ ಮನೆಗಳದಾವ, ಅವ್ರ ಮನಿ ಅದಾವ ಅಂತ ಅನ್ನುವಂಥದ್ದು ಏನಾದರೂ ನಮಗೆ ದಾಖಲಾತಿ ಸಿಕ್ಕರೆ ನಾವು ಕರೆಂಟ್ ಕೊಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ಅವತ್ತಿನ AW ಅವ್ರು ಹೇಳಿದ್ರು. ತಕ್ಷಣ ನಾನೇನ್ ಮಾಡಿದ್ದೀನಿ, ಬಾಗಲಕೋಟೆ CO ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಸರ್ ಈ ರೀತಿ ಸಮಸ್ಯೆ ಅದ, ಆ ಕರೆಂಟ್ ಸಿಗಬೇಕಾದ್ರೆ ನಿಮ್ಮಿಂದ ಏನಾದರೂ ಮನೆಗಳು ಅದಾವಪ್ಪ ಅನ್ನುವಂಥ ಒಂದು ದಾಖಲೆಯನ್ನು ನೀವು ಕೊಟ್ರೆ ಅವ್ರಿಗೆ ಕರೆಂಟ್ ಸಿಗುವಂತ ಕೆಲಸ ಆಗ್ತೈತಿ ಅಂತ ಹೇಳಿ ನಾನು ಕೇಳ್ಕೊಂಡಾಗ ನಮ್ಮ CO ಅವ್ರು ಏನಂದ್ರು, ಅದಕ್ಕೆ ಟೆಂಪ್ರರಿ ಏನಾದರೂ ಒಂದು ಅರೇಂಜ್ಮೆಂಟ್ ಮಾಡಿಕೊಡ್ತೀವಿ, ಹಕ್ಕುಪತ್ರ ಕೊಟ್ರೆ ಅವ್ರ ಹಕ್ಕು ಆಗ್ತೈತಿ, ನಾವು ಅವ್ರಿಗೆ ಕರೆಂಟ್ ಸಿಗ್ಲಾಕ ನಾವು ಏನ್ ದಾಖಲಾತಿ ಕೊಡಬೇಕು ಅದನ್ನ ಕೊಡುವಂತ ಕೆಲಸ ಮಾಡ್ತೀವಿ, ಒಂದು 15 ದಿವಸದ ಕಾಲಾವಕಾಶ ಕೊಡ್ರಿ ಅಂತ ಹೇಳಿದ್ರು. ಯಾರು? ಬಾಗಲಕೋಟೆ CO. ಆಯ್ತು ಅಂತ ಹೇಳಿ ನಾನು ಪುನಃ AW KEB ಅವರಿಗೆ ಕಾಂಟ್ಯಾಕ್ಟ್ ಮಾಡಿ 15-20 ದಿವಸ ಒಳಗಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ದಾಖಲಾತಿಯನ್ನು ಕೊಡಿಸ್ತೀವಿ, ಆದ್ರೆ ಇವತ್ತಿನ ಇವತ್ತು ನೀವು ಆ ಮಡ್ಡಿ ಪ್ಲಾಟ್ ಜನರಿಗೆ ಕರೆಂಟ್ ಕೊಡುವಂತ ಕೆಲಸ ಮಾಡ್ರಿ ಅಂತ ಹೇಳಿದಾಗ ನಮ್ಮ ಒತ್ತಾಯದ ಮೇಲೆ KEB ಅವರು ದೀಪಾವಳಿ ದಿವಸ ಸೂಟಿ ಇದ್ರು ಕೂಡ ಕರೆಂಟ್ ಕೊಡುವಂತ ಕೆಲಸ ಅವತ್ತು ಮಾಡಿದ್ದು. ಇದು ಸುಳ್ಳಲ್ಲ. ಅವತ್ತು ಕರೆಂಟ್ ಕೊಟ್ಟರು. 15-20 ದಿವಸ ಬಿಟ್ಟು ಅವತ್ತು CO ಅವರು ಅವರಿಗೆ ಒಂದು ದಾಖಲಾತಿಗಳನ್ನು ಕೊಟ್ಟರು. ಇನ್ನ ಆ ದಾಖಲಾತಿಗಳು ಸಿಕ್ಕ ಮೇಲೆ KEB connection ತಗೊಳ್ಬೇಕಾದ್ರೆ, ಅಧಿಕೃತ ಆಗ್ಬೇಕಾದ್ರೆ 1000, 2000 ರೂಪಾಯಿ ಡಿಪಾಸಿಟ್ ಕಟ್ಟಬೇಕಾಗಿತ್ತು. ಆ ಡಿಪಾಸಿಟ್ ಅನ್ನ ಬಹುಶಃ ಶಾಸಕರು ಕಟ್ಟಿರ್ಬೋದು, ನಾ ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಅವತ್ತು ಕರೆಂಟ್ ಸಿಗಬೇಕಾದ್ರೆ ಯಾರು ಕಾರ್ಯಕರ್ತರು ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ಅವತ್ತಿನ ಭಾಷಣದಾಗೂ ಕೂಡ ಜನರು ಕೇಳಿನಿ, ನಾವು ಬಂದು ಸಭೆ ಮಾಡಿದ್ ಸುಳ್ಳೈತು ಏನ್ ಖರೆ ಐತು? ಯಾರಾದ್ರೂ ಪ್ರಾಮಾಣಿಕವಾಗಿ ಮಾಡಿದ್ರ ಅಷ್ಟು ಸಮಾರಂಭಗಳಲ್ಲಿ ಅಷ್ಟು ಧೈರ್ಯ ಇಟ್ಕೊಂಡು ಮಾತಾಡ್ತಾರಪ್ಪ ಅಂದ್ರೆ ಸುಳ್ಳಂತೂ ಮಾತಾಡಕ್ ಬರಂಗಿಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ, ಅವ್ರ ಶಾಸಕರು ದುಡ್ಡು ಕೊಟ್ಟಿರ್ಬೋದು, ಆದ್ರೆ ನಾವು ಕೂಡ ಅವರಿಗೆ ಕರೆಂಟ್ ಕೊಡಿಸೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಕರೆಂಟ್ ಕೊಡಿಸಿದೀವಿ ಅನ್ನೋದು ಹೇಳಲಿಕ್ಕೆ ಬಯಸ್ತೀನಿ.
ಕೊಣ್ಣೂರದವ್ರು ಪ್ರೆಸ್ ಮೀಟ್ ಮಾಡಿ ಸರ್, ಅವರು
ಕಾರ್ಯಕ್ರಮ ಕೃಷಿ ಇಲಾಖೆದು ಕಚೇರಿ ರದ್ದಾಗಿತ್ತು. ಯಾವ ಏನು ಮಾಡಬೇಕು? ಇವು ಪಾಪ ಅಧಿಕಾರಿಗಳು ಏನು ಮಾಡಬೇಕು?
ನೋಡ್ರಿ, ಅದೇ ಹೇಳ್ತೀನಿ. ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥವ್ರು ಶಾಸಕರು. ಈಗ ಶಾಸಕರು ಪ್ರೋಟೋಕಾಲ್ ಫಾಲೋ ಮಾಡ್ರಿ ಅಂತ ಒಂದು ನೈತಿಕತೆಯಿಂದ ಹೇಳಕತ್ತಾರಪ್ಪ ಅಂತಂದ್ರೆ ಅವ್ರಿಗೂ ಆ ನೈತಿಕತೆ ಇರಬೇಕು. ಪ್ರೋಟೋಕಾಲ್ ಫಾಲೋ ಮಾಡೋದು ಅಷ್ಟೇ ಅವ್ರಿಗೆ ಮುಖ್ಯ ಇತ್ತು ಅಂತಂದ್ರೆ, ಮತ್ತು ಉದ್ಘಾಟನಾ ಕಾಲದಲ್ಲಿ ನಮ್ಮ ನಗರಸಭೆಯ ಅಧ್ಯಕ್ಷರು, ಪ್ರಥಮ ಪ್ರಜೆ ಅವರ ಹೆಸರು ಬರಬೇಕಾಗಿತ್ತಲ್ಲೇ. ಇದು ಅವ್ರ ತಪ್ಪು ಹೌದೇನಿಲ್ಲ? ಮತ್ತು ತಾವು ತಪ್ಪು ಮಾಡಿದ್ದನ್ನ ಮುಚ್ಕೊಂಡು ಬೇರೆದವ್ರ ಪ್ರೋಟೋಕಾಲ್ ಫಾಲೋ ಮಾಡ್ರಿ ಅಂತ ಹೇಳಿ ಯಾವ ನೈತಿಕತೆ ಇಟ್ಕೊಂಡು ಹೇಳ್ತಾರೆ ಅನ್ನೋದು ನಾವು ಕೇಳಬೇಕಾಗ್ತದೆ.
ಈಗ ಏನಂತಾರೆ ಸರ್ ಶಾಸಕರು, ಅವ್ರು ಏನು ತಮ್ಮ ಅವಧಿ ಒಳಗೆ ಏನು ಕಾರ್ಯ ಮಾಡಿಲ್ಲ. ಅವ್ರ ಅವಧಿ ಒಳಗೆ ನಾನೇ ಕೆಲಸ ತೆಗ್ಗ ಗುಂಡಿಗಳು ಮುಚ್ಕೊಂಡ್ ಬಂದು ಸ್ವಂತ ಕೆಲಸ ಮಾಡಕ್ತಾನೆ ಅಂತ ಹೇಳ್ತಾರೆ ಸರ್.
ಸ್ವಂತ
ನಾನು ಅದಕ್ಕೆಲ್ಲ ನಾನು ಹೇಳಕ್ ಹೋಗಲ್ಲ. ನಾವು ಏನ್ ಮಾಡಿದ್ರು ನಮ್ಮ ಕಾಗದ ಪತ್ರಗಳು ಮಾತಾಡ್ತಾವ. ಈಗ ಹುಣಸಿಕಟ್ಟೆಯೊಳಗೆ ನಾವು 60-80 ಲಕ್ಷ ರೂಪಾಯಿ ಕೆಲಸ ಕೆರೆ ತುಂಬು ಯೋಜನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಸಣ್ಣ ನೀರಾವರಿ ಸಚಿವರು ಬೋಸರಾಜ್ ಅವರು 60 ಲಕ್ಷ ರೂಪಾಯಿ ಅನುದಾನ ಕೊಟ್ಟಾರ. ಹುಣಸಿಕಟ್ಟೆ ಇವತ್ತೇ ಪೂಜೆ ಮಾಡಿದ್ವಿ ನಾವು. ಅದು ನಿಮ್ ಕತೆ ಹೇಳ್ಬೇಕಂದ್ರ ನಾನು ಮೊದಲು ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೆ, ಅವ್ರ ಶಾಸಕರು ಏನ್ ಪ್ರಯತ್ನ ಮಾಡ್ತಾರ, ಅವ್ರ ಕಾರ್ಯಕರ್ತರಿಂದ ಒತ್ತಾಯ ಮಾಡಿಸಿ ಕೇಳ್ಕೊಳ್ರಿ, ಅವ್ರ ಕಡೆಯಿಂದ ಆಗಂಗಿಲ್ಲ ಅಂತ ಅನ್ನೋದು ವಿಷಯ ಗೊತ್ತಾದ್ಮೇಲೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ವಿ ನಾವು. ಅವತ್ತು ಅದೇ ನಮ್ಮ ಕಾರ್ಯಕರ್ತರು ಊರಾಗ ಹೋಗಿ ಹೇಳಿದ್ರು, ಇಲ್ಲಪ್ಪ ನೀವು ನಿಮ್ಮ ಶಾಸಕರಿಂದ ಏನ್ ಪ್ರಯತ್ನ ಮಾಡೋದು ಮಾಡ್ರಿ, ನಿಮ್ ಕಡೆಯಿಂದ ಆಗ್ಲಿಕ್ಕಂದ್ರೆ ನಾವು ನಮ್ಮ ಮಾಜಿ ಶಾಸಕರಿಂದ ಪ್ರಯತ್ನ ಮಾಡಿಸ್ತೀವಿ ಅಂತೇಳಿ 1.5-2 ತಿಂಗಳ ಕಾಲಾವಕಾಶ ಕೊಟ್ರು. ಅದಾದ ನಂತರ ಅದೇನ್ ಕೆಲಸ ಆಗ್ಲಿಲ್ಲ. ಗ್ರಾಮಸ್ಥರು ಬಂದ್ರು ನಮ್ ಕಡೆ, ಇಲ್ಲ ಸರ್ ಅದೇನ್ ಆಗ್ಲಿಲ್ಲ, ನೀವರೇ ಮಾಡಿಕೊಡ್ರಿ ಅಂತೇಳಿ. ನಾನೇ ಸ್ವತಃ ಒಂದ್ 4-5 ಜನ ಹುಣಸಿಕಟ್ಟಿ ಗ್ರಾಮಸ್ಥರು ಕರ್ಕೊಂಡು ಮಾನ್ಯ ಬೋಸರಾಜ್ ಸಾಹೇಬ್ರ ಹೋಗಿ ಭೇಟಿ ಆದ್ವಿ. ಈ ರೀತಿ ನಮ್ದು ಕೆರೆ ತುಂಬು ಯೋಜನೆ ಅದ ರೀ, ಅಂದಾಜು ಒಂದು 80 ಲಕ್ಷ ರೂಪಾಯಿ ಅನುದಾನ ಬೇಕಾಗ್ತೈತಿ, ನೀವು ಕೊಡ್ರಿ ಅಂತ ಕೇಳಿದಾಗ ನಮ್ಮ ಮನವಿಗೆ ಇಮಿಡಿಯೇಟ್ ಆಗಿ 60 ಲಕ್ಷ ರೂಪಾಯಿ ಮಂಜೂರಿ ಮಾಡಿಕೊಟ್ರು. ಅವ್ರ ಮಂಜೂರಾತಿ ಆದೇಶದೊಳಗೆ ನಮ್ಮ ಹೆಸರು ಕೂಡ ಇತ್ತು. ಮತ್ತೆ ಇವತ್ತು ಆ ಕೆಲಸ ನಾವು ಮಾಡಿದ್ವಿ, ಅವ್ರು ಮಾಡ್ಯಾರ. ಇದನ್ನ ಜನ ತೀರ್ಮಾನ ತಗೋತಾರ. ನಾವು ಬರೀ ಹೇಳಿದ್ರೆ ಆಗುದಿಲ್ಲ, ಜನರಿಗೆ ಗೊತ್ತೈತಿ ಯಾರು ಕೆಲಸ ಮಾಡ್ಯಾರ ಅಂತ. ಈಗ ನೀವೇ ಅಡಿಗಲ್ ಸಮಾರಂಭ ಮಾಡಿದ ಕಲ್ ಇಲ್ಲೇ ಅದ. ನಾನ್ ಶಾಸಕರಿದ್ದಾಗ ಅಡಿಗಲ್ ಆಗಿದ್ದಿದ್ದು 2.5 ಕೋಟಿ ರೂಪಾಯಿ. ಸಾವಳಗಿ ಬಸ್ ಸ್ಟ್ಯಾಂಡ್ ನಿಮಗೆಲ್ಲ ಗೊತ್ತೈತಿ. ಅಧಿವೇಶನದಾಗ ಚರ್ಚೆ ಮಾಡಿ ಅವತ್ತಿನ ಸಚಿವರು ಶ್ರೀರಾಮುಲು 50 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಹೇಳಿನಿ, ಬಿಡಿ ಜತ್ತಿ ಅವ್ರ ಊರದು, 50 ಲಕ್ಷ ರೂಪಾಯಿನಾಗ ಬಸ್ ಸ್ಟ್ಯಾಂಡ್ ಆಗೋದಿಲ್ಲ, ನಮ್ಗೆ ಏನಿಲ್ಲ ಅಂದ್ರೂ 2 ಕೋಟಿ ರೂಪಾಯಿ ಅನುದಾನ ಕೊಡ್ಬೇಕಂತ ನಾನು ಸದನದಾಗ ಮಾತಾಡಿದಾಗ 2 ಕೋಟಿ ರೂಪಾಯಿ ಅನುದಾನ ಕೊಟ್ಟು ಇವತ್ತು ಬಹಳ ಸುಂದರವಾದಂತ ಬಸ್ ಸ್ಟ್ಯಾಂಡ್ ಅನ್ನು ಸಾವಳಗಿಯಲ್ಲಿ ನೋಡ್ಲಿಕ್ಕೆ ಸಾಧ್ಯ. ಜಮಖಂಡಿ MCH hospital, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಇವೆಲ್ಲ ಯಾರ ಕಾಲದಾಗ ಆದವು?
ಪದೇ ಪದೇ ಸರ್ಕಾರಿ ಕಚೇರಿ ಇಲಾಖೆ ಉದ್ಘಾಟನೆ ಕಾರ್ಯಕ್ರಮ ಇದೇ ಗಲಾಟೆ ಆಗ್ತಾ ಇದೆ. ಮಾಜಿ ಹಾಲಿ ಜಟಾಪಟಿ ನಡೀತಾ ಇದೆ.
ನಾನು ನೋಡ್ರಿ, ನಾನು ತೀರ್ಮಾನ ತಗೊಂಡ್ಬಿಟ್ಟೀನಿ, ಕಾರ್ಯಕ್ರಮಗಳು ಉದ್ಘಾಟನೆ ಆಗ್ಲಂತೆ, ನಾನು ಒಳ್ಳೇದಾಗ್ಲಿ, ಜನರಿಗೆ ಉಪಯೋಗ ಆಗ್ಲಿ.
ಒಳ್ಳೇದಾಗಲಿ.
ಈಗ BR Ambedkar ವಸತಿ ಶಾಲೆ ನಾನು ಶಾಸಕನಿದ್ದಾಗ ಉದ್ಘಾಟನೆ ಮಾಡುವಂತ ಕಾರ್ಯ ಮಾಡಿದ್ವಿ. ಚುನಾವಣೆ ಇನ್ನೂ 3 ತಿಂಗಳ, 3-4 ತಿಂಗಳಿತ್ತು. ಕಾರ್ಡ್ ಪ್ರಿಂಟ್ ಆಗಿದ್ದು, ಎಲ್ಲ ತಯಾರಾಗಿತ್ತು, ಮಿನಿಸ್ಟರ್ ಬರ್ತೀನಿ ಅಂತಂದಿದ್ರು. ಅವತ್ತು ಆಗ್ಬೇಕಾಗಿದ್ದು ಉದ್ಘಾಟನೆ ಕಾರ್ಯಕ್ರಮ ಮೊನ್ನೆ ದಿವಸ ಆಯ್ತದು. ಎಷ್ಟು ವರ್ಷ ಕಳ್ಕೊಂಡಿವಿ ನಾವು? 2-2.5 ವರ್ಷ ಹೋಯ್ತ್ರಿ. ಈ 2.5 ವರ್ಷ ಯಾರಿಗೆ ನುಕ್ಸಾನ್ ಆಯ್ತದು? ವೈಯಕ್ತಿಕವಾಗಿ ನನಗೆ ನುಕ್ಸಾನ್ ಆಗ್ಲಿಲ್ಲ, ವೈಯಕ್ತಿಕವಾಗಿ ಶಾಸಕರಿಗೆ ನುಕ್ಸಾನ್ ಆಗ್ಲಿಲ್ಲ. ನುಕ್ಸಾನ್ ಆಗಿದ್ದ ಯಾರಿಗೆ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಅವ್ರಿಗೆ ನುಕ್ಸಾನ್ ಆಯ್ತು. ಅಂತ ಒಂದು ಸುಂದರವಾದಂತ ಶಾಲೆಯಲ್ಲಿ ಕಲಿಯುವಂತ ಅವಕಾಶ 2.5 ವರ್ಷ ಅವ್ರು ಕಳ್ಕೊಂಡ್ರು. ಸಾವಳಗಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗ್ಬೇಕಾದ್ರೆ ಎಷ್ಟು ಟೈಮ್ ತಗೊಳ್ತೀವ ಹೇಳ್ರಿ ನಾವು. ಇವತ್ತು ಹುಣಸಿಕಟ್ಟೆ ಗ್ರಾಮದು 60 ಲಕ್ಷ ರೂಪಾಯಿ ಪೂಜಾ ಕಾರ್ಯಕ್ರಮ ಟೆಂಡರ್ ಆಗಿದ್ದು ಫೆಬ್ರವರಿನಾಗ. ಇವತ್ತು ನಾವು ಜೂನ್ ತಿಂಗಳಾಗ ಅದೀವಿ. ಬರೇ ಒಂದು 60 ಲಕ್ಷ ರೂಪಾಯಿ ಕೆಲಸ ಪೂಜಾ ಮಾಡ್ಲಕ್ಕ ಶಾಸಕರಿಗೆ 4-4 ತಿಂಗಳು ಬೇಕಂದ್ರೆ ಇದ್ರ ಹಿಂದಿರುವಂತ ರಹಸ್ಯ ಏನು ಅಂತ ನಾನು ಕೇಳಿ ಬಯಸ್ತೀನಿ. ಯಾಕೆ ನೀವು ಇಷ್ಟು ಟೈಮ್ ತೊಗೊಳತ್ತೀರಿ ಉದ್ಘಾಟನೆ ಮಾಡಕ? ನಿಮ್ಮಿಂದ ಅನುದಾನ ತರುವಂತ ಕೆಲಸ ಆಗೋಲ್ತು. ಅಟ್ಲೀಸ್ಟ್ ನಾವು ಮಾಡಿರುವಂತ ಕೆಲಸಕ್ಕರೆ ಉದ್ಘಾಟನೆ ಮಾಡುವಂತ ಕೆಲಸ ನೀವು ಮಾಡಿದ್ರೆ ಸಾಕು ಅನ್ನೋದು ಜನರ ಅಭಿಪ್ರಾಯ ಆಗಿತ್ತು. ಅದಕ್ಕೆ ನಾನು ಶಾಸಕರಿಗೆ ಹೇಳ್ತೀನಿ, ನಾವೇನೇನು ಕೆಲಸ ಇನ್ನೂ ನಾನು ಹೇಳ್ಕೊಂತ ಹೋದ್ರೆ ಕೆಲಸ ಭಾಳ ಅದಾವ. ಸಾವಳಗಿ ತುಂಗಲ್ ರಸ್ತೆ ನಾವು ತಂದಿದ್ದ ಅನುದಾನ, ಅದು ಇನ್ನೂ ಪೂರ್ಣಗೊಂಡಿಲ್ಲ. ಜಮ್.